6 ವರ್ಷದ ಬಾಲಕಿ ಮೇಲೆ ಕುಡಿದ ಅಮಲಿನಲ್ಲಿ ಯುವಕನಿಂದ ಅತ್ಯಾಚಾರ. ಮನೆಯ ಮುಂದೆ ಕುಂಟೆಪಿಲ್ಲೆ ಆಡುತ್ತಿದ್ದ ಬಾಲಕಿ ಮೇಲೆ ಅತ್ಯಾಚಾರ. 1ನೇ ತರಗತಿ ವ್ಯಾಸಂಗ ಮಾಡುತ್ತಿದ್ದ ಬಾಲಕಿ ಮೇಲೆ ಅತ್ಯಾಚಾರ ಮಾಡಿದ ಕೀಚಕ. ಕುಡಿದ ಅಮಲಿನಲ್ಲಿ ಯುವಕನೋರ್ವ 6 ವರ್ಷದ ಬಾಲಕಿ ಮೇಲೆ ಅತ್ಯಾಚಾರ. ಕೊರಟಗೆರೆ ಪಟ್ಟಣದ ವಾರ್ಡ್ನಲ್ಲಿ ಅನುಮಾನದಿಂದ ಓಡಾಡುತ್ತಿದ್ದ ಯುವಕ ಮನೆಯಲ್ಲಿ ಯಾರೂ ಇಲ್ಲದ ಸಮಯ ನೋಡಿ ಬಾಲಕಿಯ ಮೇಲೆ ಅತ್ಯಾಚಾರ. ಮನೆಯ ಮುಂದೆ ಆಟ ಆಡುತ್ತಿದ್ದ ಬಾಲಕಿಯನ್ನ ಎಳೆದೊಯ್ದು ಮನೆಯಲ್ಲಿ ಅತ್ಯಾಚಾರ. ಬಾಲಕಿ ಕಿರ್ಚೋದನ್ನ ಕಂಡು ಅಕ್ಕಪಕ್ಕದ ಮನೆಯವರು ಸ್ಥಳಕ್ಕೆ ದೌಡು. ಅತ್ಯಾಚಾರ ಮಾಡಿ ಸ್ಥಳದಿಂದ ಪರಾರಿಯಾದ ಐಡಿಹಳ್ಳಿ ಮೂಲದ 23 ವರ್ಷದ ಪವನ್. ಐಡಿಹಳ್ಳಿ ಗ್ರಾಮದ ರಾಮಲಿಂಗಪ್ಪನ ಮಗನಾದ ಪವನ್ ಆರ್. ಕೊರಟಗೆರೆ ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ಕೆಲಸ ಮಾಡುತ್ತಿದ್ದ ಪವನ್ ಆರ್ ಬಾಲಕಿಗೆ ಕೊರಟಗೆರೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ, ಹೆಚ್ಚಿನ ಚಿಕಿತ್ಸೆಗೆ ತುಮಕೂರಿಗೆ ರವಾನೆ. ಸ್ಥಳಕ್ಕೆ ಸಿಪಿಐ ಅನಿಲ್ ಮತ್ತು ಪಿಎಸ್ಐ ಚೇತನ್ ಕುಮಾರ್ ಭೇಟಿ ಪರಿಶೀಲನೆ. ಆರೋಪಿಯು ಮಧುಗಿರಿ ತಾಲೂಕು ಐಡಿಹಳ್ಳಿ ಗ್ರಾಮದ ಪವನ್. ಆರೋಪಿ ಪವನ್ಗೆ ಕಠಿಣ ಮರಣ ದಂಡನೆಗೆ ಆಗ್ರಹಿಸಿ ಸ್ಥಳೀಯರ ಒತ್ತಾಯ. ಕೊರಟಗೆರೆ ಪೊಲೀಸ್ ಠಾಣೆಯಲ್ಲಿ ಪೋಕ್ಸೋ ಕಾಯ್ದೆಯಲ್ಲಿ ಪ್ರಕರಣ ದಾಖಲಾಗಿದೆ. Devaraj KN, NKS TV4 news, Tumakuru.
ದೇಶದಲ್ಲಿ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಒಂದು ಸ್ಕೀಮ್ ನಡೀತಾ ಇದೆ. ಅದು ಪ್ರಧಾನಮಂತ್ರಿ ಯೋಜನೆಯಿಂದ ನಡೀತಾ ಇದೆ. ಅದನ್ನು ದಯವಿಟ್ಟು ನಮ್ಮ ಊರಲ್ಲಿ ಆಗಿರೋಂಥ ದುರ್ಘಟನೆನ ಇದು ಮುಂದೆ ಇಟ್ಟು ಅವನು ಯಾವನೋ ಇದನ್ನ ಕೆಟ್ಟ ಕೆಲಸ ಮಾಡಿದಾನೋ ಅವನಿಗೆ ಜೀವನದಲ್ಲಿ ಒಂದು ಶಿಕ್ಷೆ ಬರಬೇಕು. ಅವ್ನ ಜೀವನನೂ ತೆಗಿಬಾರ್ದು. ಅವ್ನ ಜೀವನ ಒಂದು ಕೈ, ಒಂದು ಕಾಲು, ಒಂದು ಕಣ್ಣು ತೆಗೆದು ಭಿಕ್ಷೆ ಬಿಟ್ಟು ನೇತಾಡಂಗೆ ಬಿಡ್ಬೇಕು. ಇನ್ನೊಬ್ಬನ ನೋಡಿ ಬುದ್ಧಿ ಕಲಿಬೇಕು. ಅವ್ನು ಸತ್ತೋದ್ರೆ ಏನಾಗಿ ಬಿಡು, ಏನು ಮಾಡಿ ಸತ್ತೋದೆ, ಜೈಲಲ್ಲಿ 20 ವರ್ಷ ಶಿಕ್ಷೆ ಹಾಕಿರೋ ಆತಲ್ಲ. ಒಂದು ಕೈ ಕಾಲು ಕತ್ತರಿಸಿ ಒಂದು ಕಣ್ ತೆಗ್ದು ಅವ್ನ ದಾರಿಯಲ್ಲಿ ನೋಡಿದ್ರೆ ಜನ ಅವನಿಗೆ ಬುದ್ಧಿ ಕಲಿಬೇಕು. ಆ ಥರ ಮಾಡಿ ಕಾನೂನು, ಆ ಥರ ಒಂದು ಕಾನೂನು ಮಾಡಿ ಅವ್ನಿಗೆ ಬಿಟ್ಟರೆ ನಮಗೆ ಒಳ್ಳೇದು ಅನಿಸ್ತೈತೆ. ಒಂದು ಹೆಣ್ಣು ಮಗು ಆಗಲಿ ಮೇಲೆ ಈ ಥರ ಅತ್ಯಾಚಾರ ಆದರೆ ಯಾರ ಮಗು ಆಗಲಿ, ನಮ್ಮ ಮಗು ಆಗಲಿ, ಇನ್ನೊಬ್ಬ ಮಗು ಆಗಲಿ, ಬಡವರಾಗಲಿ, ಸೌಕರಾಗಲಿ, ಅದು ಒಂದು ಹೆಣ್ಮಗು ಮೇಲೆ ಈ ಥರ ಅತ್ಯಾಚಾರ ಆಗೋದನ್ನ ತಡಿಬೇಕಂದ್ರೆ ಅದನ್ನ ತಕ್ಷಣ ಒಂದು ಕಠಿಣವಾದ ಶಿಕ್ಷೆಯನ್ನ ಸರ್ಕಾರ ಅದನ್ನ ಇದು ಮಾಡಬೇಕು.
ಪೊಲೀಸ್ ಮುಂಜಾಗ್ರತಾ ಕ್ರಮ ವಹಿಸಿ
ಮುಂದೆ ಗಮನ ವಹಿಸಿ. ಇಲ್ಲದ್ರೆ ಇವತ್ತು ದೊಡ್ಡ ಗಲಾಟೆನ ಆಗ್ತಾ ಇತ್ತು. ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರು ನಮಗೆ ಇದು ನೋಡಿ ಸಾಕ್ಷಿ ಇದು ನೋಡಿದ್ದಾರೆ. ನಾವು ಇದನ್ನ ಕಾನೂನು ಪ್ರಕಾರ ಎಲ್ಲ ಇದು ಮಾಡ್ತೀವಿ ಅಂತ ನಮಗೆ ಆಶ್ವಾಸನೆ ನೀಡಿದ್ದಾರೆ. ಅದಕ್ಕೆ ನಾವೆಲ್ಲ ಸುಮ್ಮನೆ ಹೋಗ್ತಾ ಇದ್ದೀವಿ.
ಆರೋಪಿನ ಹಿಡಿದಿದ್ದಾರೆ.
ಅದಕ್ಕೆ ದಯವಿಟ್ಟು ಕಾನೂನಿಗೆ ನಮ್ಮ ಕಮಿಟಿ ಪರವಾಗಿ ಅದನ್ನ ತಕ್ಷಣ ತಕ್ಷಣ ಒಂದು ಶಿಕ್ಷೆ ಅನ್ನೋದನ್ನ ಬಹಳ ಜೋರಾಗಿ ಕೊಡಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಅಣ್ಣ, ನಿಮ್ಮ ಹೆಸರು?
ನನ್ನ ಹೆಸರು ಹಿದಾಯತುಲ್ಲಾ, ಜಾಮೆ ಮಸೀದಿ ಮ್ಯಾನೇಜಿಂಗ್ ಕಮಿಟಿ ಅಧ್ಯಕ್ಷ.
ಅಪ್ರಾಪ್ತ ಹೆಣ್ಣು ಮಗು ಮೇಲೆ ದೌರ್ಜನ್ಯ ಆಗಿದೆ. ಅದು ನಾವು ಮುಸ್ಲಿಂ ಜಮಾಯತ್ ಪರವಾಗಿ ಖಂಡಿಸ್ತಾ ಇದ್ದೀವಿ. ಯಾವುದೇ ಹೆಣ್ಣು ಮಗು ಆಗಿರಲಿ, ಆ ಮಕ್ಕಳ ಮೇಲೆ ಈ ರೀತಿ ಆಗೋದು ತಪ್ಪು.
ಕೈ ಬೇಡ
ಇದು ಕೆಲವರು ಕೂಲಿ ಮಾಡ್ಕೊಂಡು ಮನೆಯಿಂದ ತಾಯಿದ್ದರು ಆಚೆ ಹೋಗಿರ್ತಾರೆ.
ಪಾಪ, ಸುಮ್ಮನೆ ಒಂಚೂರು.
ಒಟ್ಟು ಒಬ್ಬರು ಇರೋದನ್ನು ಉಪಯೋಗಿಸ್ಕೊಂಡು ಕೆಲವರು ಕುಡುಕರು, ಆಮೇಲೆ ಬೇರೆ ಥರ ಇರೋರು ಈ ರೀತಿ ದೌರ್ಜನ್ಯ ಮಾಡಿದ್ರೆ ಯಾವುದೇ ಹೆಣ್ಮಗಳಾಗಿರಲಿ ಈ ಥರ ಆಗಬಾರ್ದು. ಇದಾಗಿರೋದ್ರಿಂದ ನಾವು ನಮ್ಮ ಜಮಾಯತ್ ಪರವಾಗಿ ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ಆದರೂ ಅಪರಾಧಿನ ಪೊಲೀಸ್ ಕಸ್ಟಡಿಯಲ್ಲಿ ಇರೋದ್ರಿಂದ ನಮ್ಗೊಂದು ಸ್ವಲ್ಪ ಸಮಾಧಾನ. ಆದ್ದರಿಂದ ಇದು ಮುಂದೆ ಈ ಥರ ನಡೀಬಾರ್ದು. ನಾವು ಇದ್ರ ಬಗ್ಗೆ ಕಾನೂನು ಕ್ರಮ ಜರುಗಿಸಿ ಆತನಿಗೆ ಕಠೋರವಾದ ಶಿಕ್ಷೆಯನ್ನು ಕೊಡಿಸ್ಬೇಕಾಗಿ ನಾವು ಜಮಾತ್ ಪರವಾಗಿ ಪೊಲೀಸ್ ಇಲಾಖೆಯಲ್ಲಿ ಬೇಡ್ಕೊಳ್ತಾ ಇದ್ದೀವಿ.
ಈಗ ಪೊಲೀಸ್
ಇದ್ರ ಬಗ್ಗೆ ಹೆಚ್ಚಿನ ಕ್ರಮ ವಹಿಸಿ ಮುಂದೆ ಈ ರೀತಿ ಯಾವುದೇ ಮನೆಯಲ್ಲಿ ಈ ಥರ ಘಟನೆ ನಡೀಬಾರ್ದು ಅಂತ ನಾವು ಇವ್ರನ್ನ ಎಚ್ಚರಿಸೋದಕ್ಕೆ ಬಂದಿದ್ದೀವಿ ಸರ್.
ಮನವಿ.
ಬೇರೆ ಉದ್ದೇಶ ಏನೂ ಇಲ್ಲ. ಈ ಥರ ಕೆಲವರು ಇರೋರು ಪೊಲೀಸ್ ಇಲಾಖೆಯವರಿಗೆ ಅದ್ರ ಬಗ್ಗೆ ಮುನ್ಸೂಚನೆ ಇರುತ್ತೆ. ಅಂಥವ್ರನ್ನ ಈಗಲೇ ಮಟ್ಟ ಹಾಕ್ಲಿ ಅನ್ನೋದು ನಮ್ಮ ಉದ್ದೇಶ. ಈ ಥರ ಕೆಲವರು ಹುಡುಗರು ಪುಡುಗರು ಇದ್ದಾರೆ, ಅದು ಇವ್ರ ಲಿಸ್ಟ್ನಲ್ಲಿ ಇರ್ತಾರೆ.
ನನ್ನ ಹೆಸರು ಸೈಫುಲ್ಲಾ MS. ನಾನು ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಮಾಜಿ ಅಧ್ಯಕ್ಷನಾಗಿದ್ದೆ ಟೌನಲ್ಲಿ. ಈ ದಿನ ಏನು ಈ ಪುಟ್ಟ ಹೆಣ್ಮಗಳ ಮೇಲೆ ಅತ್ಯಾಚಾರ ನಡೆದಿದೆ, ಇದು ತುಂಬಾ ಖಂಡನೀಯ. ಇದು ನಮ್ಮ ಜಾತಿ ಜನಾಂಗದ ಅಂತ ನಾವೇನು ಇವತ್ತು ಇದು ಮಾಡಿಲ್ಲ. ಇದಕ್ಕೂ ಮೊದಲು ಸುಮಾರು ಈ ತರ ನಡೆದಾಗ ನಮ್ಮ ಜಮಾಯತ್ನ ಎಲ್ಲಾ ಸದಸ್ಯರು ಮತ್ತೆ ಇಡೀ ಮುಸ್ಲಿಂ ಸಮಾಜ ಈ ಒಂದು ವಿಚಾರವಾಗಿ ತುಂಬಾ ಖಂಡನೆಯನ್ನ ಮಾಡಿದೆ. ಸುಮಾರು 300 ಜನ ಸೇರಿ ಇದಕ್ಕೂ ಮೊದಲು ಕೊರಟಗೆರೆ ಬಸ್ ಸ್ಟ್ಯಾಂಡ್ ನಲ್ಲಿ ಒಂದು ಪ್ರೊಟೆಸ್ಟ್ ಮಾಡಿದ್ವಿ ನಾವು ಈ ವಿಚಾರವಾಗಿ. ಒಂದು ಪುಟ್ಟ ಹೆಣ್ಮಗಳ ಬಗ್ಗೆ ಇದೇ ರೀತಿ ಒಂದು ಅತ್ಯಾಚಾರ ನಡೆದಾಗ ನಾವು ಇದೇ ರೀತಿ ಒಂದು ಪ್ರೊಟೆಸ್ಟ್ ಮಾಡಿದ್ವಿ. ಹಾಗೇನೆ ಇವತ್ತು ಈ ದಿನ ಏನು ಒಂದು ಬಡ ಹೆಣ್ಮಗಳು, ಅದರಲ್ಲೂ ಕೂಲಿ ಮಾಡ್ಕೊಂಡು ತಿನ್ನೋಂತ ಒಬ್ಬ ವ್ಯಕ್ತಿಯ ಮನೆಯಲ್ಲಿ ಹುಟ್ಟಿರ್ತಕ್ಕಂಥ ಒಂದು 6 ವರ್ಷದ ಹೆಣ್ಣು ಮಗಳಿಗೆ ಈ ಒಂದು ಕೃತ್ಯವನ್ನ ಎಸಗಿರುವಂತ ಕೈದಿ ಯಾರು ಆರೋಪಿ ಇದ್ದಾನೆ, ಅವನಿಗೆ ಕಾನೂನು ರೀತಿಯಲ್ಲಿ ತುಂಬಾ ಕಠಿಣವಾದ ಶಿಕ್ಷೆಯನ್ನ ಕೊಡಬೇಕು, ಸಾಧ್ಯವಾದರೆ ಅವನಿಗೆ ಮರಣದಂಡನೆಯನ್ನ ಕೊಡಬೇಕು ಅಂತ ಅಂದ್ಬಿಟ್ಟು ತಮ್ಮಲ್ಲಿ ಈ ಒಂದು ವಿಚಾರವನ್ನು ಹಂಚ್ಕೊಳ್ತಾ ಮನವಿಯನ್ನ ಮಾಡ್ತಾ ಇದ್ದೇನೆ. ಇಡೀ ಸರ್ಕಾರಕ್ಕೆ ಹಾಗೂ ನಮ್ಮ ಏನು ಕಾನೂನು ಅಧಿಕಾರಿಗಳಿದ್ದಾರೆ, ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಇರ್ಬೋದು, SP ಅವ್ರು ಇರ್ಬೋದು, ಅಥವಾ ಕಮಿಷನರ್ ಇರ್ಬೋದು, ಇವರೆಲ್ಲರಿಗೂ ನಾವು ಕೈ ಮುಗಿದು ಬೇಡ್ಕೊಳ್ಳೋದೇನು ಅಂತಂತಂದ್ರೆ, ಈ ರೀತಿ ಇನ್ನೊಂದು ದಿನ ಯಾವುದೇ ಮನೆಯ ಹೆಣ್ಮಗಳಿಗೆ, ನನ್ನ ಮನೆ ಆಗಿರ್ಬೋದು, ನಿಮ್ಮ ಮನೆ ಆಗಿರ್ಬೋದು, ಯಾವುದೇ ಬಡವರ ಮಕ್ಕಳಾಗಿರ್ಬೋದು, ಸಾಹುಕಾರ ಮಕ್ಕಳಾಗಿರ್ಬೋದು, ಅದರಲ್ಲಿ ಭೇದ ಭಾವ ಮಾಡದೆ ಇಂಥ ಆರೋಪಿಗಳನ್ನ ನೇರವಾಗಿ ಗಲ್ಲಿಗೇರಿಸಬೇಕು ಅನ್ನೋದು ನನ್ನ ಮನವಿ.
ಪ್ರಕರಣ ನಿಜವಾಗ್ಲೂ ನಮ್ಮ ಮಾನವೀಯ ಇದು ವ್ಯವಸ್ಥೆಗೆ ಒಂದು ದುಷ್ಟ ಪ್ರಕರಣ ಅಂತ ಹೇಳ್ಬೋದು. ಆ ಒಂದು 5 ವರ್ಷದ ಹೆಣ್ಮಗಳಿಗೆ ಒಂದು ಯಾವುದೋ ವ್ಯಕ್ತಿ ಬಲಾತ್ಕಾರ ಮಾಡ್ತಾನೆ ಅಂದ್ರೆ ನಿಜವಾಗ್ಲೂ ನಮ್ಮ ಮನುಷ್ಯತ್ವ ಅನ್ನೋದು ಎಲ್ಲಿದೆ, ಏನಿದೆ ಅಂತ ಗೊತ್ತಾಗಿಲ್ಲ. ದಯವಿಟ್ಟು ಈ ವಿಚಾರವಾಗಿ ಕಾನೂನು, ಸಂವಿಧಾನದಲ್ಲಿ ಕಾನೂನು ಇದೊಂದು ಈ ಇಂಥ ಇಂಥ ಮುಖ ಸ್ವಭಾವದ ವ್ಯಕ್ತಿಗಳಿಗೆ ಕಠಿಣವಾದ ಶಿಕ್ಷೆ. ಯಾವ ರೀತಿ ಅಂದ್ರೆ, ಸುಮ್ಮನೆ ಅವರು ಏನೋ ಈ 15 ವರ್ಷ 20 ವರ್ಷ ಜೈಲಲ್ಲಿ ಇರ್ತಾರೆ, ಮತ್ತೆ ರಿಲೀಸ್ ಆಗ್ತಾರೆ, ಆ ತರ ಶಿಕ್ಷೆ ಕೊಡಬಾರ್ದು. ನಿಜವಾಗ ಮುಂದೆ ಯಾರು ಈ ತರ ಒಂದು ಯೋಚನೆ ಮಾಡಕ್ಕೂ ಭಯ ಬೀಳ್ಬೇಕು, ಬೆಚ್ಚ ಬೀಳ್ಬೇಕು, ಈ ತರ ಶಿಕ್ಷೆ ಆಗುತ್ತಪ್ಪ ಅಂತೇಳಿ. ಆ ತರ ಒಂದು ಕಠಿಣವಾದ ಶಿಕ್ಷೆ ಕೊಡ್ಬೇಕು ಅಂತೇಳಿ ನಾವು ಅದ್ರಲ್ಲೂ ನಮ್ಮ ತಾಲೂಕಲ್ಲಿ ಈ ತರ ಪ್ರಕರಣ ಆಗಿರೋದು ಎರಡನೇದ ಮೂರನೇದು. ಮುಂದೆ ಈ ತರ ಪ್ರಕರಣಗಳು ಯಾವುದೇ ರೀತಿಯಲ್ಲಿ ಆಗ್ಬಾರ್ದು. ಇಡೀ ದೇಶದಲ್ಲಿ ಆಗ್ಲಿ, ಎಲ್ಲೇ ಆಗ್ಲಿ, ಯಾವ ಹೆಣ್ಮಕ್ಳಾದ್ರು ಎಲ್ಲ ಒಂದೇ ಹೆಣ್ಮಕ್ಳೇನೆ. ಈ ತರ ಒಂದು ಪ್ರಕರಣ ಮುಂದೆ ನಡೆದಂತೆ ನಿಜವಾಗ್ಲೂ ಒಂದು ನ್ಯಾಯಾಲಯದಲ್ಲಿ ಕಠಿಣವಾಗಿ ಶಿಕ್ಷೆ ಕೊಡ್ಬೇಕು ಅಂತೇಳಿ ನಾನು.